ನೀವು ನಿಮ್ಮ ಶಕ್ತಿ ಪ್ರದರ್ಶನ ಮಾಡದಿದ್ದರೆ ನಿಮ್ಮ ಮುಖ್ಯಮಂತ್ರಿ ಹುದ್ದೆ ಹೋಗೋದು ಗ್ಯಾರಂಟಿ. 5 ಗ್ಯಾರಂಟಿ ಜೊತೆಗೆ ಇದೊಂದು ಗ್ಯಾರಂಟಿ. ಅವ್ರನ್ನ ಇಳಿಸಲಿಕ್ಕೆ ಎಲ್ಲ ರೀತಿ ತಯಾರು ಮಾಡ್ತಾ ಇದ್ದಾರೆ. ಇವತ್ತು ಬಾಗಲಕೋಟೆದೇ ಉದಾಹರಣೆ ಹೇಳ್ತೀನಿ ನಿಮಗೆ. ಬಾಗಲಕೋಟೆ ಚುನಾವಣೆಗೆ ಒಬ್ಬ ಸ್ವಾಮೀಜಿಗಳ ಜೊತೆಗೆ ಮಾತಾಡಿ ಅವ್ರು ಏನು ಹೇಳಿದ್ದಾರೆ ಅಂದರೆ, ನೀವೆಲ್ಲರೂ ಸಹಕಾರ ಮಾಡಿರಿ, ಈ ಲೋಕಸಭೆಯಲ್ಲಿ ಚುನಾವಣೆ ಮುಗಿದ ನಂತರ ನಾನೇ ಮುಖ್ಯಮಂತ್ರಿ ಆಗ್ತೀನಿ, ಏನಾದರೂ ಮಾಡಿ ಸಿದ್ದರಾಮಯ್ಯನವರನ್ನು ಇಳಿಸಲಿಕ್ಕೆ ನಮ್ಮ ಏನು ಬಾಗಲಕೋಟೆ ಲೋಕಸಭಾ ಅಭ್ಯರ್ಥಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ತಂದೆ ನಮ್ಮ ಜೊತೆಗಿದ್ದಾರೆ, ಸಿದ್ದರಾಮಯ್ಯನವರು ವಿರೋಧ ಇದ್ದಾರೆ, ನೀವು ಲಿಂಗಾಯತರು ಸಪೋರ್ಟ್ ಮಾಡಬೇಕಂತೇಳಿ ಒಬ್ಬ ಸ್ವಾಮೀಜಿಗಳಿಗೆ ಸಂದೇಶವನ್ನು ಕೊಟ್ಟಿದ್ದು ನನಗೆ ಬರ್ತದೆ. ಎಲ್ಲಿಗಂದ್ರೆ ಇದು ಕಾಂಗ್ರೆಸ್ ಒಡೆದು ಹೋಗ್ತದೆ, ಒಡೆದು ಹೋದ ಮೇಲೆ ಹೊಸ ಸರ್ಕಾರ ರಚನೆ ಆಗ್ತದೆ. ಸಿದ್ದರಾಮಯ್ಯನವರು ಇಳಿಸುವಂಥದ್ದು ಏನೋ ಅವ್ರು ಮಾಡಿದ್ರೆ ಸರ್ಕಾರ ರಚನೆ ಆಗ. ಅದಕ್ಕೆ ನಾನು ಸಿದ್ದರಾಮಯ್ಯನವ್ರು ಕಿವಿ ಮಾತು ಹೇಳ್ತೀನಿ, DK Shivakumar ಪರವಾಗಿರುವಂಥ ಲೋಕಸಭಾ ಅಭ್ಯರ್ಥಿಗಳನ್ನು ಸೋಲಿಸಿ ನೀವು ನಿಮ್ಮ ಶಕ್ತಿ ಪ್ರದರ್ಶನ ಮಾಡದಿದ್ದರೆ ನಿಮ್ಮ ಮುಖ್ಯಮಂತ್ರಿ ಹುದ್ದೆ ಹೋಗೋದು ಗ್ಯಾರಂಟಿ. 5 ಗ್ಯಾರಂಟಿ ಜೊತೆಗೆ ಇದೊಂದು ಗ್ಯಾರಂಟಿ, 5 ಗ್ಯಾರಂಟಿ ಜೊತೆಗೆ ಇದೊಂದು ಗ್ಯಾರಂಟಿ. ಅವರ ಮುಖ್ಯಮಂತ್ರಿಗೆ ಹೋಗೋದು ಗ್ಯಾರಂಟಿ. DK ಶಿವಕುಮಾರನ ಏನೋ ಬೆಂಬಲಿಗದ ಉದಾಹರಣೆಗೆ ಬಾಗಲಕೋಟೆ ಶಿವಾನಂದ ಪಾಟೀಲ್ DK ಶಿವಕುಮಾರನ ಬೆಂಬಲಿಗ, ಧಾರವಾಡದಲ್ಲಿರುವಂಥ ಕೆಲವು ಏನೋ ಶಾಸಕರದಾರ ಕೆಲವು ಮಂದಿ ಅವರು ಬೆಂಬಲಿಗರು, ಬೆಳಗಾವಿಯಲ್ಲಿರುವಂಥ ಲೋಕಸಭಾ ಅಭ್ಯರ್ಥಿ DK Shivakumar ಬೆಂಬಲಿಗರು, ಮತ್ತು ಇನ್ನೂ 3-4 ಅದಾವೆ. ಆ ಎಲ್ಲ ಬೆಂಬಲಿಗರನ್ನ ಸೋಲಿಸುವಂಥದ್ದು ಸಿದ್ದರಾಮಯ್ಯನವ್ರು ಮಾಡಬೇಕು. ಯಾಕೆ ಮಾಡಬೇಕಂದ್ರೆ ಅವ್ರನ್ನ ಸೋಲಿಸದೇ ಇದ್ದರೆ ನಿಮ್ಮ ಕುರ್ಚಿ ಹೋಗೋದು ಗ್ಯಾರಂಟಿ. ಗ್ಯಾರಂಟಿಯಿಂದಲೇ ನೀವು ಗ್ಯಾರಂಟಿ ಸೋಲ್ತಿರತ್ತೇಳಿ ನಾನು ಅವ್ರಿಗೂ ವಿನಂತಿ ಮಾಡ್ಕೋತೀನಿ ಸಿದ್ದರಾಮಯ್ಯನವ್ರಿಗೆ, ನೀವು ಸಹ DK Shivakumar ಫಾಲೋರ್ನೆಲ್ಲ ಸೋಲಿಸಿ ನಿಮ್ಮ ಕುರ್ಚಿ ಗ್ಯಾರಂಟಿ ಉಳಿಸೋರತ್ತು ವಿನಂತಿ ಮಾಡ್ಕೋತೀನಿ.